Nelamangala ತಾಲೂಕಿನ ಸೋಂಪುರ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮೊದಲ ಹಂತದ ಗ್ರಾಮ ಸಭೆ, ಸಾಮಾಜಿಕ ಪರಿಶೋಧನಾ ಹಾಗೂ ವಿಕಲಚೇತನರ ವಿಶೇಷ ಗ್ರಾಮ ಸಭೆ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಆರೋಗ್ಯಕರ ಚರ್ಚೆ, ವಾದ ಪ್ರತಿವಾದ, ಗ್ರಾಮ ಸಭೆಗೆ ತಾಲೂಕು ಮಟ್ಟದ ಅಧಿಕಾರಿಗಳು ಆಗಮಿಸಬೇಕೆಂದು ಒತ್ತಾಯ. ಸಭೆ ನಂತರ ಸ್ಮಶಾನ ಅಭಿವೃದ್ಧಿಗೆ ಮುಂದಾದ ಗ್ರಾಮ ಪಂಚಾಯಿತಿ ಸದಸ್ಯರು. ಇದೆಲ್ಲ ಸೋಂಪುರ ಗ್ರಾಮ ಪಂಚಾಯಿತಿ ಗ್ರಾಮ ಸಭೆಯ ಹೈಲೈಟ್ಸ್. Nelamangala ತಾಲೂಕಿನ ಅತಿ ದೊಡ್ಡ ಗ್ರಾಮ ಪಂಚಾಯಿತಿ ದಾಬಸ್ಪೇಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪ್ರೇಮಾ ತೀರ್ಥಪ್ರಸಾದ್ ಮಾತನಾಡಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮೇಲ್ದರ್ಜೆಗೆ ಹೋಗಿಲ್ಲ. ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ರೋಗಿಗಳು ಪರದಾಡುತ್ತಿದ್ದಾರೆ. ಗ್ರಾಮ ಸಭೆಗೆ ಹಾಜರಾಗದ ಇಲಾಖೆಗಳಿಗೆ ನೋಟಿಸ್ ನೀಡಿ ನೋಡಲ್ ಅಧಿಕಾರಿ ಶಿವಕುಮಾರ್ ಮೂಲಕ ಶಿಸ್ತು ಕ್ರಮಕ್ಕೆ ಒತ್ತಾಯಿಸುತ್ತೇವೆ. ಸಾರ್ವಜನಿಕರ ಸಹಭಾಗಿತ್ವ ಗ್ರಾಮ ಸಭೆಗೆ ಹೆಚ್ಚಾಗಬೇಕು. ತೆಮ್ಮನಾಯಕನಹಳ್ಳಿ ಸ್ಮಶಾನ ಜಾಗ ಅಭಿವೃದ್ಧಿ ಮತ್ತು ಹೈಮಾಸ್ಟ್ ದೀಪಗಳ ಅಳವಡಿಕೆ, ಪಂಚಾಯಿತಿ ವ್ಯಾಪ್ತಿಯ ಸರ್ವಾಂಗೀಣ ಅಭಿವೃದ್ಧಿ ನಮ್ಮ ಗುರಿ ಎಂದರು.
ಸರ್, ಗ್ರಾಮ ಸಭೆ ನಮ್ಮ ಉಪಾಧ್ಯಕ್ಷರಿಂದ, ನಮ್ಮ ಸದಸ್ಯರಿಂದ ಮತ್ತು ನಮ್ಮ ಪಿ ಡಿ ಒ ಸರಿಂದ, ನಮ್ಮ ಎಲ್ಲ ಅಧಿಕಾರಿಗಳಿಂದ ಒಳ್ಳೆ ಉನ್ನತ ಮಟ್ಟದಿಂದ ನಡೆದಿದೆ. ಎಲ್ಲರೂ ಬಂದು ಭಾಗವಹಿಸಿ ನಮಗೆ ಒಳ್ಳೆ ಸಮಾಧಾನದ ಅಂದ ಅಧಿಕಾರ ಇದನ್ನ ಗ್ರಾಮ ಸಭೆನ ನಡೆಸ್ಕೊಟ್ಟಿದ್ದಾರೆ. ಸರ್, ಅವ್ರಿಗೆ ನೋಟಿಸ್ ಕಳಿಸಿ ವಾರ್ನಿಂಗ್ ಮಾಡ್ ಮಾಡ್ತೀವಿ, ಕ್ರಮ ಕೈಗೊಳ್ತೀವಿ ಸರ್. ಅವರು ನಮ್ಮಲ್ಲೇನು ಸಾ ಆಗುತ್ತೋ ಆ ಅದನ್ನ ಕೈ ಕ್ರಮ ಕೈಗೊಳ್ತಾ ಅವ್ರಿಗೆ ಮತ್ತೊಂದ್ಸಲಿ ತಿಳಿಸ್ಕೊಳ್ತಾರೆ ಸರ್. ಕಾರಣ ಇಲ್ಲೊಂದು ಫಂಕ್ಷನ್ ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ, ಅದೇ ಕಾರಣ ಇದ್ರೂ ಇರ್ಬೋದೇನೋ ಸರ್, ಅದು ಗೊತ್ತಿಲ್ಲ.
ಪಿಡಿಒ ರವಿಶಂಕರ್ ಮಾತನಾಡಿ, ಗ್ರಾಮ ಪಂಚಾಯಿತಿ ಸದಸ್ಯ ಬಸವರಾಜು ಒತ್ತಾಯದಂತೆ ಆಯಾ ಗ್ರಾಮಗಳಲ್ಲಿ ಕಸ ವಿಲೇವಾರಿ ಘಟಕ ಅವಶ್ಯಕತೆ ಇದೆ. ಸದಸ್ಯರು ಕಸ ವಿಲೇವಾರಿ ಘಟಕ ನಿರ್ಮಿಸಲು ಅಡ್ಡಿ ಮಾಡಬಾರದು ಎಂದು ಸಭೆಗೆ ಒತ್ತಾಯಿಸಿದರೆ, ಕಂದಾಯ ಇಲಾಖೆಯಿಂದ ಮಾಹಿತಿ ನೀಡಲು ಹೋಬಳಿ ಮಟ್ಟದ ಅಧಿಕಾರಿಗಳು ಆಗಮಿಸಬೇಕು. ಎಲ್ಲಾ ಇಲಾಖೆಯಲ್ಲೂ ಅಧಿಕಾರಿಗಳು ಸಭೆಗೆ ಹಾಜರಾಗಬೇಕೆಂದು ಮಾದೇನಹಳ್ಳಿ ಗ್ರಾಮಸ್ಥ ನೀಲಕಂಠಪ್ಪ ಒತ್ತಾಯಿಸಿದರು.
ಈ ದಿನ ನಮ್ಮ ಸೋಂಪುರ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಸೇವೆ ನಾನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ರವಿಶಂಕರ್. ಈ ದಿನ ಒಂದು ಒಳ್ಳೆ ಚರ್ಚಾ ಇದಾಗಿ ಒಳ್ಳೆ ಸಕ್ಸಸ್ ಆಗಿದೆ ನಮ್ಮ ಗ್ರಾಮ ಸಭೆ. ಆಲ್ರೆಡಿ ನಮಗೆ ಸಾರ್ವಜನಿಕರಿಗೆ ಏನು ಅಗತ್ಯತೆ ಇದೆಯೋ ಅದನ್ನ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರಿಗೆ ನಾವು ಒತ್ತು ಕೊಡ್ತೀವಿ. ಅತಿ ಹೆಚ್ಚು ಮೇಯ್ನ್ ನಮಗೆ ಸ್ವಚ್ಛತೆ, ಮೇಯ್ನ್ ಇಂಪಾರ್ಟೆಂಟ್ ಸ್ವಚ್ಛತೆ ನಮಗೆ. ಯಾಕೆಂದ್ರೆ ಸಿಟಿ ಡೆವಲಪ್ಮೆಂಟ್ ಮತ್ತು ಕೈಗಾರಿಕೆ ಇರೋದ್ರಿಂದ ಸ್ವಚ್ಛತೆಗೆ ನಾವು ಮುಖ್ಯವಾಗಿ ಇಂಪಾರ್ಟೆಂಟ್ ಕೊಡ್ತಾ ಇದ್ದೀವಿ. ಅದನ್ನ ಎಲ್ಲ ಸಾರ್ವಜನಿಕರಲ್ಲಿ ಒಂದು ಗಮನ ಹರಿಸಬೇಕು. ಮತ್ತೆ ಹಸಿ ಮತ್ತೆ ಒಣ ಕಸನ ಸೆಗ್ರಿಗೇಟ್ ಮಾಡಬೇಕು. ಸೆಗ್ರಿಗೇಟ್ ಮಾಡಿ ಕೊಟ್ಟರೆ ಮಾತ್ರ ಸ್ವಚ್ಛತೆಗೆ ಇದಾಗ್ತದೆ. ಮತ್ತೆ ಕುಡಿಯೋ ನೀರು, ಮೇಯ್ನ್ ಕುಡಿಯೋ ನೀರಿಗೆ ಮುಖ್ಯವಾಗಿ ಇದು ಮಾಡ್ತಾ ಇದೆ. ಈಗ ಕುಡಿಯೋ ನೀರು ಕಲುಷಿತ ಆಗ್ತಾ ಇದೆ, ಯಾಕೆಂದ್ರೆ ಇಂಡಸ್ಟ್ರಿಯಲ್ ಏರಿಯಾ ಬರ್ತಾ ಇದೆ, ಇಲ್ಲಿ ವಾಸಿಸೋರಿಗೂ ಕೂಡ ತುಂಬಾ ಕಷ್ಟ ಆಗ್ತಾ ಇದೆ. ಈಗ ಮುಂದಿನ ದಿನಗಳಲ್ಲಿ ಆ ಮುಂದಿನ ಪೀಳಿಗೆಗಳಿಗೋಸ್ಕರ ಕುಡಿಯೋ ನೀರು ಕೂಡ ಕಲುಷಿತದಿಂದ ಬರೋದು ಅಂತ, ಯಾಕಂದ್ರೆ ಅಂಡರ್ಗ್ರೌಂಡ್ ಅಂಡರ್ಗ್ರೌಂಡ್ ಕೇಬಲ್ ಕೂಡ, ಅಂಡರ್ಗ್ರೌಂಡ್ ಅಲ್ಲಿ ವಾಟರ್ ಕೂಡ ಕಲುಷಿತ ಬರ್ತಾ ಇದೆ ಅಂದ್ರೆ ತುಂಬಾ ಕಷ್ಟ ಅನಿಸ್ತಾ ಇದೆ. ಹಂಗಾಗಿ ಆ ವಾಟರ್ ಚೆಕಿಂಗ್ ಕೂಡ ಕಳಿಸಿದ್ದೀವಿ. ಆ ವಾಟರ್ ಕೈಗಾರಿಕೆ ಜಾಸ್ತಿ ಇರೋದ್ರಿಂದ ಕಲುಷಿತ ನೀರು ನಮಗೆ ಸಿಗ್ತಾ ಇದೆ. ಇಲ್ಲಿ ವಾಸಕ್ಕೆ ಕೂಡ ಯೋಗ್ಯವಿಲ್ಲ ಸ್ಥಳ ಅಂತ ಇದಾಗ್ತಾ ಇದೆ ಖಂಡಿತ. ಯಾಕೆಂದ್ರೆ ಈಗ ನಮಗೆ ಈಗ ಸಾರ್ವಜನಿಕರೇ ಅದನ್ನ ಎ- ಎಚ್ಚೆತ್ಕೋಬೇಕು ಅನ್ನೋ ರೀತಿ ನಮಗೆ ಅರಿವು ಮೂಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಈಗ ನಮಗೆ ಸ್ಥಳೀಯವಾಗಿ ಪ್ರತಿಯೊಂದು ವಿಚಾರನೂ ಸ್ಥಳೀಯವಾಗಿ ಗೊತ್ತಿರ್ತದೆ. ಅವರು ನಮ್ಮ ಪಂಚಾಯತಿಗೆ ಕಂಪ್ಲೇಂಟ್ ಮಾಡೋದ್ರಿಂದ ನಾವು ಆ ಸ್ಥಳೀಯವಾಗಿ ಏನ್ ಕಂಪ್ಲೇಂಟ್ ಇದೆ ಅದಕ್ಕೆ ಕ್ರಮ ಕೈಗೊಳ್ತೀವಿ. ಮತ್ತೆ ನಾವು ಮುಂದಿನ ದಿನಗಳಲ್ಲಿ ಆ ಜನಗಳಿಗೆ ಮತ್ತೆ ಸಾರ್ವಜನಿಕರಿಗೆ ಏನ್ ಅನುಕೂಲ ಮಾಡ್ಕೊಡ್ಬೇಕು ಅದನ್ನ ಖಂಡಿತ ಮಾಡ್ಕೊಡ್ತೀವಿ.
ಇನ್ನು ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಲಾವಣ್ಯ ಜಗದೀಶ್, ನೋಡಲ್ ಅಧಿಕಾರಿ ಶಿವಕುಮಾರ್, ಕಾರ್ಯದರ್ಶಿ ಹನುಮಂತರಾಜು, ಎಲ್ಲ ಇಪ್ಪತ್ತೈದು ಜನ ಗ್ರಾಮ ಪಂಚಾಯಿತಿ ಸದಸ್ಯರು, ಪಿಎಸ್ಐ ವಿಜಯ್ ಕುಮಾರಿ, ಎಸ್ಡಿಎ ಮಂಜುನಾಥ್ ಇನ್ನೂ ಹಲವರು ಹಾಜರಿದ್ದರು. ಮಾರುತಿ, CTV news, Nelamangala.